ನಮಸ್ಕಾರ ಎಲ್ಲ ರೈತ ಮಿತ್ರರಿಗೆ. ಈಗ ನಾವು ಧಾರವಾಡದ ಕೃಷಿ ಹಬ್ಬವೆಂದೇ ಕರೆಯಲ್ಪಡುವ ಧಾರವಾಡದ ಕೃಷಿ ಮೇಳಕ್ಕೆ ಬಂದಿದ್ದೀವಿ. ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ಹೆವಿ ಪೊಲೀಸ್ ಫೋರ್ಸ್ ಹಾಕ್ಯಾರಿ. ಯಾಕಂದ್ರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವ್ರು ಬರತ್ತಾರ. ಅದಕ್ಕೆ ಇವತ್ತು ಫುಲ್ ಪ್ರೊಟೆಕ್ಷನ್ ಕೊಡತ್ತಾರ ಅವ್ರಿಗೆ. ಫುಲ್ ಪೊಲೀಸ್ ಬಂತ್ರಿ, C R P F, constable, police force full ಐತ್ರಿ ಇವತ್ತು ಇಲ್ಲಿ. ಮತ್ತ ಇಲ್ಲಿ ಇವತ್ತು ಮಂದಿ ಭಾಳ ಐತಿ. ಬರ್ರಿ ನೋಡೋಣ ಏನಾಗೈತಿ ಇವತ್ತು ಅಡ್ಯಾಡಿ ನೋಡೋಣ.
ಈ ಕೃಷಿ ಮೇಳದಲ್ಲಿ ಹಲವಾರು ತಳಿಯ ಕೋಳಿಗಳನ್ನು ನೋಡಬಹುದು. ಸೋನಾಲಿ ಕೋಳಿ ತಳಿಗಳು ಮತ್ತು ಮಾಂಸದ ಕೋಳಿಯ ಮರಿಗಳನ್ನು ನೋಡಬಹುದು. ಕಾವೇರಿ ಕೋಳಿ ತಳಿಗಳು, ಹಳ್ಳಿಕಾರ್ ಎತ್ತುಗಳು, ಕಿಲಾರಿ ಎತ್ತುಗಳು, ಕೆಂಪು ಸಿಂಧಿ, ಸಾಹಿವಾಲ್, ಗಿರ್ ಹಲವಾರು ತಳಿಯ ಹೋರಿಗಳು ಮತ್ತು ಎತ್ತುಗಳನ್ನು ಕೂಡ ಈ ಕೃಷಿ ಮೇಳದಲ್ಲಿ ನೋಡಬಹುದು. ಇಲ್ಲಿ ಬನ್ನೂರ್ ಕುರಿಗಳು ಮತ್ತು ಟಗರುಗಳನ್ನು ಕೂಡ ನೋಡಬಹುದು. ಹಾಗೆಯೇ ಇವುಗಳ ಜೊತೆಗೆ ಕೆಂಗೂರಿ ಟಗರು ಮತ್ತು ಕುರಿ ಮರಿಗಳನ್ನು ನೋಡಬಹುದು. ಸಮಗ್ರ ಕುರಿ ಮತ್ತು ಕೋಳಿ ಸಾಕಾಣಿಕೆಯ ಶೆಡ್ ನಿರ್ಮಾಣ, ಜಾಫ್ರಾಬಾದಿ ಎಮ್ಮೆ ಮತ್ತು ಕೋನ, ಮುರ್ರಾ ಎಮ್ಮೆಗಳು, ಧಾರವಾಡ ಎಮ್ಮೆ ಮುಂತಾದ ಎಮ್ಮೆ ತಳಿಗಳನ್ನು ಈ ಕೃಷಿ ಮೇಳದಲ್ಲಿ ನೋಡಬಹುದಾಗಿದೆ. ಹಾಗೆಯೇ ಮುಧೋಳ್ ಹುಂಡ್ಸ್ ನಾಯಿ ತಳಿಗಳು ಮತ್ತು ಮರಿಗಳು, ರೇಸಿಂಗ್ನ ಕುದುರೆಗಳು, ಹಲವಾರು ಜಾನುವಾರುಗಳನ್ನು ಈ ಕೃಷಿ ಮೇಳದಲ್ಲಿ ನೋಡಬಹುದು.
ಕುರಿ, ಕೋಳಿ, ಆಡ, ಎಮ್ಮೆ, ಆಕಳ, ನಾಯಿ ಹಿಂಗೆಲ್ಲ ತಳಿಗಳು ನೋಡಿದ್ರಿ. ಈಗ ಅಲ್ಲಿ ಮತ್ತೆ ನೆಕ್ಸ್ಟ್ ಏನೈತೆ ಅಂದ್ರೆ ಇಲ್ಲಿ ಟ್ಯಾಕ್ಟರ್ ಸಾಮಾನ ಪ್ರದರ್ಶನ ಇಟ್ಟಿರ್ತಾರಲ್ಲ, ಅಲ್ಲಿ ಬರ್ರಿ, ಅಲ್ಲಿ ನೋಡೋದು. ಈಗೇನು ಪ್ರಾಣಿಗಳದೆಲ್ಲ ಮುಗೀತ್ರಿ, ಇನ್ನು ಬೇರೆ ಐತಿ ಬರ್ರಿ ತೋರಿಸ್ತೀನಿ.
ಬೆಳೆಗಳಿಗೆ ಎಣ್ಣೆ ಸಿಂಪಡಣೆ ಮಾಡಲು ಡ್ರೋನ್ನ ಬಳಕೆ, ಬೇರೆ ಬೇರೆ ರೀತಿಯ ಅಡಿಕೆಯ ತಳಿಗಳನ್ನು ಕೂಡ ನೋಡಬಹುದಾಗಿದೆ. ಸೋಲಾರ್ ಪ್ಯಾಡ್ ಮೇಲೆ ಐದು ಎಚ್ ಪಿ ಮೋಟಾರ್ ಚಾಲ್ತಿಯಲ್ಲಿರುವುದನ್ನು ಕೂಡ ನೋಡಬಹುದು. ಹುಲ್ಲು ಕತ್ತರಿಸುವ ಹಲವಾರು ಮಷೀನ್ಗಳನ್ನು ಕೂಡ ಇಲ್ಲಿ ನೋಡಬಹುದಾಗಿದೆ. ಎರಡು ಫೂಟಿನಿಂದ ಹಿಡಿದು ಏಳು ಫೂಟಿನವರೆಗೆ ಟ್ರ್ಯಾಕ್ಟರ್ನ ರೂಟರ್ಗಳು ಕೂಡ ನೋಡಬಹುದಾಗಿದೆ. ಸಣ್ಣ ಟ್ರ್ಯಾಕ್ಟರ್ನಿಂದ ಹಿಡಿದು ದೊಡ್ಡ ಟ್ರ್ಯಾಕ್ಟರ್ ವರೆಗೆ ಬರುವಂತಹ ನೇಗಿಲುಗಳನ್ನು ಕೂಡ ನೋಡಬಹುದಾಗಿದೆ. ಬೆಳೆಗಳ ಬಿತ್ತನೆ ಮಾಡಲು ನೆಡಕಟ್ಟಿನ ಕೂರಿಗೆ ಕೂಡ ನೋಡಬಹುದು.
ಬೇರೆ ಬೇರೆ ಕಂಪನಿಯ ಸಣ್ಣ ಮತ್ತು ದೊಡ್ಡ ಟ್ಯಾಕ್ಟರ್ಗಳನ್ನು ಕೂಡ ಈ ಕೃಷಿ ಮೇಳದಲ್ಲಿ ನೋಡಬಹುದಾಗಿದೆ. ತೆಂಗಿನಕಾಯಿ ಸುಲಿಯುವ ಮಷೀನ್ ಕೂಡ ಇಲ್ಲಿ ನೋಡಬಹುದು. ರೊಟ್ಟಿ ಮಾಡಲು ರೊಟ್ಟಿ ಮಾಡುವ ಮಷೀನ್ಗಳನ್ನು ಕೂಡ ನೋಡಬಹುದು. ಹಾಗೆಯೇ ಕಬ್ಬು ಕತ್ತರಿಸುವ ಮಷೀನ್ಗಳು, ಇನ್ನು ಹಲವಾರು ಮಷೀನ್ಗಳು ಮತ್ತು ರೈತರಿಗೆ ಉಪಯೋಗವಾಗುವ ಸಲಕರಣೆಗಳನ್ನು ಈ ಕೃಷಿ ಮೇಳದಲ್ಲಿ ನೋಡಬಹುದಾಗಿದೆ.
ಈ ಧಾರವಾಡ ಕೃಷಿ ಮೇಳ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಲ್ಲ ಡಿಸ್ಲೈಕ್ ಮಾಡ್ರಿ. ಜೈ ಕರ್ನಾಟಕ.